ಯಡಿಯೂರಪ್ಪನವರಿಗೆ ವಯಸ್ಸಾಗಿದೆ ಎಂದಿದ್ದ ಮಾಜಿ ಸಿಎಂ siddaramaiah ಗೆ KS Eshwarappa ಟಾಂಗನ್ನ ಕೊಟ್ಟಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿದಂತ ಈಶ್ವರಪ್ಪ, ಯಡಿಯೂರಪ್ಪಗೆ ವಯಸ್ಸಾಗಿದೆ, siddaramaiah ಗೆ ಏನು ಹುಡುಗಿನ ಹುಡುಕ್ತಿದ್ದಾರಾ ಅಂತ ತಿರುಗೇಟನ್ನ ಕೊಟ್ಟರು. ಇದೇ ವೇಳೆ ಮಾತನಾಡಿದಂತ ಈಶ್ವರಪ್ಪ, ಶವದೊಂದಿಗೆ ರಾಜಕೀಯ ಮಾಡುವ siddaramaiah ಉದ್ಧಾರ ಆಗಲ್ಲ, ಪ್ರತಿಪಕ್ಷದಲ್ಲಿ ಕುಳಿತು siddaramaiah ಗೆ ಅನುಭವವಿಲ್ಲ, ನೀವು ಕಾಂಗ್ರೆಸ್ಗೆ ಹೋದಾಗ ಎಷ್ಟು ಹಣ ಪಡೆದಿದ್ರಿ ಹೇಳಿ ಅಂತ ಕುಟುಕಿದ್ರು.
ಯಾವ ಪದ ಬೇಕಾದ್ರೂ ಬಳಸ್ತಾ ಇದ್ದಾರೆ. ಲಫಂಗ ರಾಜಕಾರಣ. ನನ್ನ ಜೀವನದ ಇತಿಹಾಸದಲ್ಲಿ ಒಬ್ಬ ಮುಖ್ಯಮಂತ್ರಿ ಆದಂಥ ವ್ಯಕ್ತಿಗಳು ಈ ಪದ ಬಳಸಿರಲಿಲ್ಲ. ಯಡಿಯೂರಪ್ಪನವ್ರ ಬಗ್ಗೆ ಏನು ಹೇಳ್ತಾರೆ? ವಯಸ್ಸಾಗಿದೆ ಆದರೂ ಬುದ್ಧಿ ಬಂದಿಲ್ಲ. ಈ ಮಾತನ್ನು ಯಡಿಯೂರಪ್ಪನವ್ರ ಬಗ್ಗೆ ಹೇಳ್ತಾರೆ. ಇವರು ವಯಸ್ಸಾಗಿಲ್ವಾ? ಇವ್ರು ಹೆಣ್ಣು ಹುಡುಕ್ತಾ ಇದ್ದಾರೆ ಮದುವೆ ಆಗೋದಕ್ಕೆ. ನಾನು ಯಾತಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನನಗೂ ಕೂಡ ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ತುಂಬ ಗೌರವ ಇದೆ. ಯಡಿಯೂರಪ್ಪನವ್ರ ಬಗ್ಗೆ ಹಗುರವಾದ ಮಾತು ಇವತ್ತೇನು ಹೇಳಿದ್ದಾರೆ? ಸಿದ್ಧಗಂಗಾ ಸ್ವಾಮಿಗಳ ಶವ ಸಂಸ್ಕಾರದ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಅಲ್ಲಿ ಕೂತಿದ್ದೇ ಅದು ರಾಜಕಾರಣಕ್ಕೆ siddaramaiah ಬಳಸ್ತಾ ಇದ್ದಾರಲ್ಲ, ಇದು ದೇವ್ರ ಮೆಚ್ಚುತ್ತಾನ? ಭಾರತ ರತ್ನ ಕೊಡಿಸ್ಬೇಕು ಅನ್ನೋಂಥ ಇಡೀ ರಾಜ್ಯದ ಪ್ರತಿಯೊಬ್ಬ ದೇಶದ ವ್ಯಕ್ತಿಗಳಿಗೆ, ಭಕ್ತರಿಗೆ ಆಸಕ್ತಿ ಇದೆ, ಇದ್ರಾಗೇನು ಅನುಮಾನ ಇಲ್ಲ. ಯಾವ ಪದ ಬೇಕಾದ್ರೂ ಬಳಸ್ತಾ ಇದ್ದಾರೆ. ಲಫಂಗ ರಾಜಕಾರಣ. ನನ್ನ ಜೀವನದ ಇತಿಹಾಸದಲ್ಲಿ ಒಬ್ಬ ಮುಖ್ಯಮಂತ್ರಿ ಆದಂಥ ವ್ಯಕ್ತಿಗಳು ಈ ಪದ ಬಳಸಿರಲಿಲ್ಲ. ಯಡಿಯೂರಪ್ಪನವ್ರ ಬಗ್ಗೆ ಏನು ಹೇಳ್ತಾರೆ? ವಯಸ್ಸಾಗಿದೆ ಆದರೂ ಬುದ್ಧಿ ಬಂದಿಲ್ಲ. ಈ ಮಾತನ್ನು ಯಡಿಯೂರಪ್ಪನವ್ರ ಬಗ್ಗೆ ಹೇಳ್ತಾರೆ. ಇವರು ವಯಸ್ಸಾಗಿಲ್ವಾ? ಇವ್ರು ಹೆಣ್ಣು ಹುಡುಕ್ತಾ ಇದ್ದಾರೆ ಮದುವೆ ಆಗೋದಕ್ಕೆ. ನಾನು ಯಾತಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನನಗೂ ಕೂಡ ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ತುಂಬ ಗೌರವ ಇದೆ. ಯಡಿಯೂರಪ್ಪನವ್ರ ಬಗ್ಗೆ ಹಗುರವಾದ ಮಾತು ಇವತ್ತೇನು ಹೇಳಿದ್ದಾರೆ? ಸಿದ್ಧಗಂಗಾ ಸ್ವಾಮಿಗಳ ಶವ ಸಂಸ್ಕಾರದ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಅಲ್ಲಿ ಕೂತಿದ್ದೇ ಅದು ರಾಜಕಾರಣಕ್ಕೆ siddaramaiah ಬಳಸ್ತಾ ಇದ್ದಾರಲ್ಲ, ಇದು ದೇವ್ರ ಮೆಚ್ಚುತ್ತಾನ? ಭಾರತ ರತ್ನ ಕೊಡಿಸ್ಬೇಕು ಅನ್ನೋಂಥ ಇಡೀ ರಾಜ್ಯದ ಪ್ರತಿಯೊಬ್ಬ ದೇಶದ ವ್ಯಕ್ತಿಗಳಿಗೆ, ಭಕ್ತರಿಗೆ ಆಸಕ್ತಿ ಇದೆ, ಇದ್ರಾಗೇನು ಅನುಮಾನ ಇಲ್ಲ.